ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ನಿಮಗೆಲ್ಲರೂ ನಂಬರ್ ಒನ್ ಚಾನಲ್ ಮುಖಾಂತರ ಆದಿರದ ಸ್ವಾಗತ, ಆತ್ಮೀಯ ಸ್ವಾಗತ. ಇವತ್ತು Ghataprabhaದಲ್ಲಿ ಸಂಭ್ರಮ ಸಡಗರದಿಂದ ಭಾವೈಕ್ಯತೆ ಸಂಕೇತ ತೋರಿಸಿದ ಪವಿತ್ರವಾದ ಮೊಹಮ್ಮದ್ ಪೈಗಂಬರ್ ಜಯಂತಿ ಸಡಗರದಿಂದ ಸರ್ವ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿಕೊಂಡು ಆಚರಣೆ ಮಾಡಿದರು. ಇದಕ್ಕೆ ಒಂದು ಭಾವೈಕ್ಯತೆಯ ಸಂಕೇತ ಅಂತ ಸಾರೋದ್ರಲ್ಲಿ ಸಂದೇಹವಿಲ್ಲ. ಇವತ್ತು ನೋಡಿ, ನಮ್ಮ ಮುಸಲ್ಮಾನ ಯುವಕರು, ನಮ್ಮ ಹಿಂದೂ ಬಾಂಧವರು ಸರ್ವರು ಕೂಡಿ ಎಷ್ಟು ಹರ್ಷ ಉಲ್ಲಾಸದಿಂದ ಆಚರಣೆ ಮಾಡಿದರು. ಇದೊಂದು Ghataprabha ಒಂದು karnatakaಕ್ಕೆ, ಒಂದು ದೇಶಕ್ಕೆ ಮಾದರಿ ಅಂತ ಹಿಂದೂ ಸಮಾಜದ ಮುಖಂಡರಾದಂಥ ರಾಮಣ್ಣ ಹುಕ್ಕೇರಿಯವರು ಬಹಳ ಭಾವೈಕ್ಯತೆಯ ಸಂಕೇತದ ಉದಾಹರಣೆಯೊಂದಿಗೆ ಹೇಳಿದರು. ಯಾವುದೇ ಅಹಿತಕರ ಘಟನೆ Ghataprabhaದಲ್ಲಿ ಇನ್ನೂವರೆಗೆ ನಡೆದಿಲ್ಲ. ಈ ಸೂರ್ಯ ಚಂದ್ರ ಇರುವವರೆಗೆ ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಬಾರದಂಗೆ ನೋಡುವುದು ನಮ್ಮ ಎಲ್ಲ ಧರ್ಮದವರ ಕರ್ತವ್ಯ ಅಂತ ಸಾರಿ ಸಾರಿ ಹೇಳಿದರು. ನಿಜಕ್ಕೂ ಇದು ಪ್ರಶಂಸನೀಯ. ಅದರ ಜೊತೆ ಭಾರತೀಯ ಜನತಾ ಪಕ್ಷದ ಧುರೀಣರಾದ ಸುರೇಶ್ ಪಾಟೀಲ್ ಅವರು ಸರ್ವದಂ ಸುಖಿಭುನೋ ಭವನಂ, ಎಷ್ಟೊಂದು ಒಳ್ಳೆ ವಾಕ್ಯ ನೋಡಿ. ನಾವು ಎಲ್ಲರೂ ಸುಖವಾಗಿದ್ದರೆ ಈ ಜಗತ್ತೇ ಸುಂದರ. ಈ ಭಾರತ ಸರ್ವ ಜಾತಿ ಧರ್ಮಗಳಿಂದ ಕೂಡಿದ ಒಂದು ಪವಿತ್ರವಾದ ದೇಶ, ಸರ್ವ ನದಿಗಳಿಂದ ಕೂಡಿದಂಥ ಒಂದು ಪವಿತ್ರವಾದ ದೇಶ, ಸರ್ವ ಜನಾಂಗದವರಿಂದ ಕೂಡಿದಂಥ ಒಂದು ಪವಿತ್ರವಾದ ದೇಶ. ಎಷ್ಟೊಂದು ಸ್ವಾರಸ್ಯಕರವಾಗಿ ಹೇಳಿದರು. ಇದೊಂದು ಬಹಳ ಅದ್ಭುತ ಕಾರ್ಯಕ್ರಮ. ಇವತ್ತು Ghataprabhaದ ಮುಸ್ಲಿಂ ಸಮಾಜದವರು ಈದ್ ಮಿದಾ ಮಿಲಾದನ್ನು ಆಚರಣೆ ಮಾಡಿದ ವೈಶಿಷ್ಟ್ಯ. ಅದರ ಜೊತೆಗೆ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡುವಂಥ ಒಬ್ಬ ಸಿ ಪಿ ಐ ವೆಂಕಟೇಶ್ ಮುರ್ನಾಳ್ ಅವರು ಮುಸಲ್ಮಾನ ಬಾಂಧವರಿಗೆ ಶುಭದ ಸಂದೇಶ ಕೋರಿದರು. ಸರ್ವರು ಇದೇ ರೀತಿ ಸುಖ ಶಾಂತಿಗಾಗಿ ಕೋಮು ಸೌಹಾರ್ದತೆಯನ್ನು ಮೆರೆದಿದ್ದೀರ. ನಿಜಕ್ಕೂ ಇದೊಂದು ಒಳ್ಳೆಯ ಮೊಹಮ್ಮದ್ ಪೈಗಂಬರರ ಜನ್ಮದಿನದ ಆಚರಣೆ ಅಂತ ಹೇಳಿದ್ದು ನೀವು ದೃಶ್ಯದಲ್ಲಿ ನೋಡಬಹುದು. Ghataprabhaದ ಪಿ ಎಸ್ ಐ ಬಾಲದಂಡಿಯವರು ತಮ್ಮ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸೂಕ್ತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿದ್ದು ವಿಶೇಷವಾಗಿತ್ತು. ಯಾವುದೇ ಯುವಕರು ಯಾವುದೇ ಗಲಾಟೆ ಇಲ್ಲದೆ, ಯಾವುದೇ ತಂಟೆ ತಕರಾರವಿಲ್ಲದೆ ಸುಸೂತ್ರವಾಗಿ ಮೆರವಣಿಗೆಯನ್ನು ಹೋಗುತ್ತಿರುವುದು ರಮಣೀಯವಾದ ದೃಶ್ಯವಿತ್ತು. ಈ ನಮ್ಮ ಮುಸ್ಲಿಂ ಸಮಾಜದ ಮುಖಂಡರಾದಂಥ ಸುಲ್ತಾನ್ ಕಬ್ಬೂರವರು ಬಸವಣ್ಣವರ ವಚನ ಸಂದೇಶದೊಂದಿಗೆ ಎರಡು ನುಡಿಗಳನ್ನು ನುಡಿದರು. ಅದು ಒಂದು ಭಾವೈಕ್ಯತಾ ಸಂಕೇತ. ಅದರ ಜೊತೆ ಮುಸ್ಲಿಂ ಸಮಾಜದ ಜಾಮಿಯಾ ಮಸ್ಜಿದದ ಚೇರ್ಮನ್ರಾದಂಥ ನೂರ್ ಪಿರ್ಜಾದೆ ಅವರೂ ಸಹಿತ ಹಿಂದೂ ಮುಸ್ಲಿಮರು ಕೂಡಿ ಶಾಂತಿ ಸೌಹಾರ್ದತೆಯಿಂದ ನಾವು ಇಂದು eid milad ಆಚರಣೆ ಮಾಡುತ್ತಿದ್ದೇವೆ ಅಂತ ಸಾರಿ ಹೇಳಿದರು. ಅದರ ಜೊತೆಗೆ ಮಲಿಕ್ ಬಾಗ್ವಾನ್, ಗೌಸ್ ಬಾಗ್ವಾನ್, ಶಬ್ಬೀರ್ ಜಮಖಂಡಿ ಇನ್ನಿತರ ಹಲವಾರು ಮುಸ್ಲಿಂ ಮುಖಂಡರು. ನಾನು ಹೆಸರು ಹೇಳಲಿಕ್ಕೆ ಹೋದರೆ ಒಂದು ಸಾವಿರ ಹೆಸರು ಆಗುತ್ತೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಪ್ರತಿಯೊಬ್ಬರು ಹೆಸರು ಹೇಳಿದರೆ ಒಂದು ಸಾವಿರ ಹೆಸರಾಗುತ್ತೆ. ತುಂಬ ಹರ್ಷ ಉಲ್ಲಾಸದಿಂದ ಬಂದಿದ್ದೀರಾ. ಪ್ರತಿಯೊಂದು ಮುಖಂಡರು ನಿಮ್ಮ ರೀತು ರಿವಾಜದಿಂದ ಶಾಂತಿಯ ಸೌಹಾರ್ದತೆಯ ಒಂದು ಸಂಕೇತವನ್ನು ಇವತ್ತು Ghataprabha ದಲ್ಲಿ ಸಾರಿ ಹೇಳಿದ್ದೀರಾ. ಇದು Ghataprabha ದಿಂದ ವಿಧಾನಸೌಧ ಮತ್ತು ಪಾರ್ಲಿಮೆಂಟ್ವರೆಗೆ ಮುಟ್ಲಿ. ಎಲ್ಲರೂ ನಾವು ಶಾಂತ ರೀತಿಯಿಂದ ಕೋಮು ಸೌಹಾರ್ದತೆಯನ್ನು ಮೆರೆದಿದ್ದೇವೆ ಅನ್ನೋದು ಇದು ಒಂದು ಸಂಕೇತದ ದಾರಿ. ಅದೇ ರೀತಿ ನೋಡಿ, ಎಲ್ಲರೂ ಬಹಳ ಹುರುಪು ಉಲ್ಲಾಸದಿಂದ ಸಣ್ಣ ಸಣ್ಣ ಮಕ್ಕಳು ಪೈಗಂಬರರ ದಿನಾಚರಣೆ ನಿಮಿತ್ತ ಒಳ್ಳೊಳ್ಳೆಯ ಬಟ್ಟೆಗಳನ್ನು, ಆಕರ್ಷಕ ಸುಂದರವಾದ ಬಟ್ಟೆಗಳನ್ನು ತೆಗೆದುಕೊಂಡು ಹಾಕಿಕೊಂಡು ಒಂದು ಮೆರವಣಿಗೆಯ ಮುಖಾಂತರ ಮೃತ್ಯುಂಜಯ ಸರ್ಕಲ್ದಿಂದ Ghataprabha ಮಲ್ಲಾಪುರವರೆಗೆ ಹೋಗಿ ಜಾಮಿಯಾ ಮಸೀದ್ದಲ್ಲಿ ಕೊನೆಗೊಳ್ಳುವ ಸುಂದರ ಕಾರ್ಯಕ್ರಮ. ಹಿಂದೂ ಧರ್ಮದ ಮುಖಂಡರಾದ ಸುಧೀರ್ ಜೋಡಟ್ಟಿ ಅವರು ಉಪಸ್ಥಿತರಿದ್ದರು. ಅನೇಕ ಜನರು, ಹಿಂದೂ ಬಾಂಧವರು ಬಹಳ ಹುರುಪು ಉಲ್ಲಾಸದಿಂದ ಅವರನ್ನು ಸ್ವಾಗತಿಸಿದರು. ಈ ಮೆರವಣಿಗೆಯ ಸಂಕೇತ ಇದೊಂದು ಬಹಳ ಅದ್ಭುತ ಕಾರ್ಯಕ್ರಮ. ಅವರನ್ನು ಸ್ವಾಗತಿಸಿದರು, ಹೂಮಾಲೆ ಅರ್ಪಿಸಿದರು. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ನಮ್ಮ ನಂಬರ್ ಒನ್ ಚಾನಲ್ದಿಂದ ನೇರ ಪ್ರಸಾರವನ್ನು ತಾವು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಈಗ ಇದನ್ನು ಬಹಳ ಇಂಪಾರ್ಟೆಂಟ್ ಸುದ್ದಿ. ಇವತ್ತು Ghataprabha ರು ಜನತೆ ಎಲ್ಲರೂ ಸಂಭ್ರಮದಿಂದ ಈ ಈದ್ ಆಚರಣೆ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು. ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಂಬರ್ ಒನ್ ಚಾನಲ್ ನಿಮ್ಮದು, ನಾವು ಭಾವ್ಯಕ್ಯತೆಯ ಸಂಕೇತ ಸಾರುವವರು. ಇದನ್ನು ಹೇಳಿ ಇವತ್ತಿನ ಮಹತ್ವವಾದ ಸುದ್ದಿಯನ್ನು ಕೊನೆ ಹೇಳುತ್ತೇನೆ. ನಾಳೆ ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.
ಆಮೇಲೆ ಪಿ ಎಸ್ ಸಿ ಪಿ I ಸಾಹೇಬ್ರಿಗೆ ಮಾಲಾರ್ಪಣೆ ಮಾಡೋದು ಮಾಡಿದೆವು. ಆಮೇಲೆ ರಾಮಣ್ಣ ಹುಟ್ಟಿನ ಮಾಲಾರ್ಪಣೆ ಮಾಡೋದು ಮಾಡಿದೆವು. ಆಮೇಲೆ ಪಾಟೀಲ್ ಸುರೇಶ್ ಬಾಬುರಾವ್ ಪಾಟೀಲ್ ಅವ್ರಿಗೆ ಮಾಲಾರ್ಪಣೆ ಮುತುವಲ್ಲಿ ಅವರು ಮಾಲಾರ್ಪಣೆ ಮಾಡಿದ್ರು.
ಮತ್ತು ಒಂದು ಎಂತ ಹಬ್ಬದಪ್ಪ ಅಂತಂದ್ರ ಸರ್ವ ಸಮಾಜಕ್ಕ ಸರ್ವ ಸಮಾಜನು ಒಪ್ಪುವಂತ ಹಬ್ಬ.
ಅದು ಎಲ್ಲಾರು ಇದ್ರ ಅದು ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟು ಹಬ್ಬ. ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟು ಹಬ್ಬ ಇಟ್ಟು ವಿಜೃಂಭಣೆಯಿಂದ ನಾವು ನೀವು ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಬಹುತೇಕ ಜಗತ್ತಿನೊಳಗ ಭಾರತ್ ಚಂದ, ಭಾರತದೊಳಗ Ghataprabha ಚಂದ. ಯಾಕೆ Ghataprabha ಚಂದ ಅಂತ ಇಷ್ಟು ಹೆಸರು ವಾಸಿ ಆಗಾಕ ಏನ್ ಕಾರಣರಪ್ಪ? ಎಲ್ಲಾ ಸಮಾಜದವರು ಒಂದಾಗಿ ಯಾವ ಗದಲ, ಯಾವ ಏನೇ ಸಮಸ್ಯೆ ಇಲ್ಲ, ಹೊರಗಿನವ್ರು ಬಂದವ್ರನ್ನು ಇಲ್ಲಿ ನೋಡಿ, ಇಲ್ಲಿಂದ ನೋಡ್ಕೊಂಡ್ ಬೇರೆ ಕಡೆ ಕಾರ್ಯಕ್ರಮಗಳನ್ನು ಯಾವ ರೀತಿ ನಿಯೋಜನೆ ಮಾಡಬೇಕು ಅನ್ನೋದನ್ನ ಇಲ್ಲಿ ಕಲ್ಕೊಂಡು ಹೋಗುವಂತ ಸ್ಟೇಷನ್ ಯಾವ್ದಾದಿದ್ರೆ ಅದು Ghataprabha. ಅದಕ್ಕೆ ಏನ್ ಕಾರಣರಪ್ಪ? ಇಲ್ಲಿ ಎಲ್ಲಾ ಸಮುದಾಯದವರನ್ನ ಒಂದ್ ರೀತಿಯಾಗಿ ಎಲ್ಲಾ ಸಮುದಾಯದವ್ರ ಪೂಜ್ಯರು, ಎಲ್ಲಾ ಸಮುದಾಯದವರನ್ನ ನೋಡ್ಕೊಂಡು ಹೋಗುವಂತ ಆರಕ್ಷಕ ನಿರೀಕ್ಷರಾದಂತ ಸಿ ಪಿ ಐ ಸಾಹೇಬರು, ಇಲ್ಲಿ ಪಿ ಎಸ್ ಐ ಸಾಹೇಬರು ಮತ್ತೆ ಎಲ್ಲಾ ಸಮಾಜದವರು ಬಹಳ ಚಂದ ಇದನ್ನ ನಿಯೋಜನೆ ಮಾಡ್ಕೊಂಡು ಹೋಗ್ತಾರ. ಅದ್ರ ಜೊತೆಗೆ ಎಲ್ಲಾ ಸಮಾಜದವರು ಸಹಕಾರ ಕೊಡ್ತಾರ. ಏನ್ ಸಹಕಾರಪ್ಪ ಅಂತ ಹೇಳಿ ಅಂತಂದ್ರ, ನಾವು ನೀವು ಅಂತಂದ್ರ ಮೊದಲನೇದ ಹಿಂದೂಸ್ತಾನ ಅದ್ರೊಳಗೆ ಇರೋರೆಲ್ಲ ಹಿಂದೂಗಳನ್ನಂತೇಳಿ ಒಂದು ಭಾವದಿಂದ ನಾವು ನಾವು ನೀವು ಎಲ್ಲಾರು ಒಂದು ಅಂತಂದ್ರ ಹೇಳಿದವಲ್ಲ, ಬಹುತೇಕ ಯಾವ ಕಾಲಕ್ಕೂ ಈ ಘಟಪ್ರಭಾದೊಳಗ ಹೆಚ್ಚಿನ ಇಲ್ಲಿ ಏನೋ ಸಮಸ್ಯೆ ಆಗುದಿಲ್ಲ ಮತ್ತೆ ಆಗ್ಬಾರ್ದು ಅಂತೇಳಿ ಹಿಂದಿನ ಕಾಲದಿಂದನೂ ಸಹಿತ ನಮ್ಮ ಹಿರಿಯರ ಈ ಮುತುವಲ್ಲಿ ಮಾಜಿ ಮುತುವಲ್ಲಿ ಅವರು ಸುಲ್ತಾನ್ ಮೇಸ್ತ್ರಿ ಅವರು ಎಲ್ಲಾ ಸಮಾಜದ ಗುರುಗಳನ್ನು ಕೂಡಿಸ್ಕೊಂಡ ನೂರಾತು, ಮಲಿಕ್ ಆತು, ಕೆಲವೊಂದು ಹಿರಿಯರಾತು, ಪಾಟೀಲ್ ಆತು, ಮಡಿವಾಳಪ್ಪ ಮುತ್ತುವಂದಿ ಅವರಾತು, ರಾಜು ಕತ್ತಿ ಅವರು, ಎಲ್ಲಾ ಸಮಾಜದವರನ್ನು ಈ ಕಾರ್ಯಕ್ರಮಕ್ಕ ಬಂದ ನಮ್ಮ ಹಿಂದೂ ಕಾರ್ಯಕ್ರಮಕ್ಕೆ ಮುಸ್ಲಿಂ ಸಮಾಜದವ್ರು ಬಂದು ಏನು ಭಾವೈಕ್ಯತೆ ಎಲ್ಲೈತಪ್ಪ ಅಂತಂದ್ರ ಘಟಪ್ರಭಾದೊಳಗೈತಿ. ಈ ಘಟಪ್ರಭಾದೊಳಗಿನ ಜನದ ಬಾಜು ಆಜು ಬಾಜು ನೋಡ್ಕೊಂಡು ಹೋಗ್ತಾರೆ. ಏನಪ್ಪ ನಿಮ್ಮ ಊರಿಗೆ ಅಗಸೆ ಇಲ್ಲ, ನಿಮ್ಮ ಊರಿಗೆ ಬಾಗಿಲೇ ಇಲ್ಲ, ಆದ್ರೂ ಒಂದು ದಿವಸ ದಣಿಗಾಲ ಆಗುದಿಲ್ಲ. ಏನ್ ಕಾರಣ ಅಂತಂದ್ರ ನಮ್ಮ ನಿಮ್ಮ ಎಲ್ಲಾ ಜನರ ಒಂದು ಕಾರ್ಯಕರ್ತರ ಎಲ್ಲಾ ಜನರ ಒಂದು ಸಮ ಮನಸ್ಸುಗಳು ಏನಪ್ಪ ಅಂದ್ರ ಬಹಳ ದೊಡ್ಡದು. ನಾವು ನೀವು ಒಂದ್ ಅನ್ನೋದು. ಈ ಒಂದ್ ಅನ್ನೋದು ಯಾವಾಗ ಬರ್ತೈತಪ್ಪ ಅಂತಂತೇಳಿ ಅಂದ್ರ ನಮ್ಮಲ್ಲೇ ಹೇಚ ಪೇಚ, ನಮ್ಮಲ್ಲೇ ಯಾವಾಗ ಅದು ಹೋಗ್ಲಾಡ್ತೈತಿ ಅವಾಗ ಇದು ಬರ್ತೈತಿ. ಇದು ಬಂದು ಬಹಳ ದಿವಸ ಹಿಂದ ಬಂದೈತಿ, ಅದಕ್ಕೆ ಇದು ಮುಂದುವರಿಬೇಕ. ಕಾಲ ಕಾಲಕ್ಕೂ ಇದು ಮುಂದುವರ್ಕೊಂತ ಹೋಗ್ಲಿ. ಮೊಹಮ್ಮದ್ ಪೈಗಂಬರ್ ಅವರು ಹೆಂಗಿದ್ರಪ್ಪ ಅಂತೇಳಿ ಅಂದ್ರ ಒಂದು ವ್ಯಕ್ತಿ ಅದೊಂದು ಮುಂದೆ ಶಕ್ತಿ, ಅದ್ ಮುಂದೆ ಶಕ್ತಿ ಎಂತ ಎಂತ ಶಕ್ತಿ ಆತ್ಪ ಅಂತಂದ್ರ ಮಹಾನ್ ಶಕ್ತಿ. ಮಹಾನ್ ಶಕ್ತಿ ಅಂತಂದ್ರ ಈ ಗರೀಬಿ ಹಟಾವೋ ಈಗ ಬಂತಿದ ಬೇಟಿ ಬಚಾವೋ ಈಗ ಬಂತಿಲ್ಲದ ಮೊಹಮ್ಮದ್ ಪೈಗಂಬರ್ ಅವ್ರ ಕಾಲಕ್ಕನ ಬಂದೈತಿ ಬೇಟಿ ಪಡಾವು ಬೇಟಿ ಬಚಾವು. ಯಾಕಂತಂದ್ರ ಮೊದಲ ಮುಸ್ಲಿಂ ಕಂಟ್ರಿ ಒಳಗ ಇವತ್ತಿನ ಪೇಪರ್ನಾಗ ಐತ್ರಿ, ಓದಿ ನೋಡ್ರಿ. ಮುಸ್ಲಿಂ ಕಂಟ್ರಿ ಅರಬಸ್ತಾನದೊಳಗ ಹೆಣ್ಮಕ್ಳು ಹುಟ್ರ ಅವ್ರನ್ನ ಖಲಾಸ್ ಮಾಡ್ತಿದ್ರಂತ, ಖಲಾಸನ ಮಾಡಿ ಅವ್ರ ಮಣ್ಣು ಕೊಡ್ತಿದ್ರಂತ. ಆದ್ರ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ದುಃಖ ಆಗ್ತಂತ, ಇದು ಹೋಗ್ಲಾಡ್ಬೇಕು, ಮೊದಲು ಇವನು ಬಚಾವ್ ಮಾಡ್ಬೇಕು. ನೋಡ್ರಿ ಅದನ್ನ ಯಾವ ಕಾಲದೊಳಗ ಇತ್ತು ವಿಚಾರ ಮಾಡುವಂತದ್ದು ನಾವು ನೀವು. ಅದಕ್ಕೆ ಬೇಟಿ ಬಚಾವು ಬೇಟಿ ಪಡಾವು ಅಂತ ಅವಾಗಿನಿಂದ ಬಂತು. ಆ ನಂತರ ಸರ್ಕಾರಿ ಕೆಲಸ ಹೆಂಗ್ ಮಾಡ್ತಿದ್ರಂದ್ರ ಅವ್ರ ಖಾಸಗಿತನ, ಖಾಸಗಿ ಕೆಲಸ ಇದ್ದಾಗ ರಾತ್ರಿ ಕೆಲಸ ಮಾಡ್ರನು ದೀಪ ಕಳೆದ ಕೆಲಸ ಇದನ್ನ ಮಾಡ್ತಿದ್ರಂತ. ತನ್ನ ಸ್ವತಃ ಸ್ವಂತದ ಕೆಲಸ ಇದ್ದಾಗ ಸರ್ಕಾರಿ ಎಣ್ಣೆ ಸುಡಬಾರ್ದು, ಸರ್ಕಾರಿ ಎಣ್ಣೆ ಸುಡಬಾರ್ದು ಅಂತೇಳಿ ಕತ್ಲ್ಯಾಗ ಕೆಲಸ ಕತ್ಲ್ಯಾಗ ಮಾತಾಡ್ತಿದ್ರಂತ. ಎಷ್ಟು ಅವರಲ್ಲಿ ಒಂದು ಪಾವಿತ್ರತೆ ಇತ್ತು, ಎಷ್ಟು ಅವರಲ್ಲಿ ಸತ್ಯತೆ ಇತ್ತು, ಎಷ್ಟು ಅವರಲ್ಲಿ ಶೀಲತೆ ಇತ್ತು ಅನ್ನೋದಕ್ಕ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಆಚರಣೆ, ಅವರ ಹಬ್ಬವನ್ನ ಬರೇ ಮುಸ್ಲಿಂ ಸಮಾಜ ಅಟ್ಟ ಅಲ್ಲ, ಎಲ್ಲ ಸಮಾಜದವರನ್ನು ಆಚರಣೆ ಮಾಡ್ಬೇಕು. ಎಲ್ಲ ಸಮಾಜದವರನ್ನು ಸಹಿತ ಒಂದಾಗಿ ಹೆಂಗ್ Ghataprabha ದೊಳಗ ನಾವು ನೀವು ಎಲ್ಲರೂ ಕೂಡಿ ಮಾಡ್ತೇವೆ, ಯಾವ ಕಾಲಕ್ಕದು ಸೂರ್ಯ ಚಂದ್ರ ಇರುವವರೆಗೆ ಅವ್ರ ಇದು ಆಗ್ಬೇಕು, ಆಗ್ತೈತಿ, ಆಗ್ಲಿ ಅಂತ ಆಶಿಸಿ ನನಗ್ ಮಾ ಅವಕಾಶ ಕೊಟ್ಟಂತ ಮುಸ್ಲಿಂ ಬಾಂಧವರಿಗೆ ಕೈ ಮುಗಿದು ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಎಲ್ಲ Ghataprabha ದ ಸರ್ವ ನಾಗರಿಕರಿಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿಯ ಶುಭಾಶಯ ಕೋರ್ತಾ, ಇಲ್ಲಿವರೆಗೂ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಶಾಂತ ರೀತಿಯಿಂದ ಎಲ್ಲ ಹಬ್ಬಗಳನ್ನ, ಯಾಕಂದ್ರೆ ನಿನ್ನೆ ayodhya ಇಶ್ಯೂ ಮತ್ತೆ ಇವತ್ತು ಆ, eid milad ಎರಡು ಹಬ್ಬಗಳಲ್ಲಿ ಯಾವುದೇ ಒಂದು ಸಣ್ಣ ಕೆಟ್ಟ ಘಟನೆ ಜರುಗದೆ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ರ ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇದೇ ಒಂದು ಸೌಹಾರ್ದತೆ ಮುಂದುವರಿಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
अस्सलाम वालेकुम। अस्सलाम वालेकुम। मैं तो उर्दू में बताने के तो बहुत देर आए तो kannada में तो बात करता हूँ मैं। हाँ, ಈ ಹಬ್ಬ eid milad ಹಬ್ಬಕ್ಕ ಈಗ ಮಠದಾಗ ಜಾತ್ರೆಯಾಗ ಇಲ್ಲಿ ಹೋದ ಸಾಬುಗಳು ಬಾಳಿ ಕೇಳಿದ್ರು, ಸತ್ಪುತ್ತ ಬಾಳಿ ಕೇಳಿದ್ರು. ಇವ್ ಯಾರವ ಇವ ಯಾರವ ಇವ ನಮ್ಮವ ಇವ ನಮ್ಮವ ಅಲ್ಲಿ ಜಾತ್ರೆ ಹೇಳಿ ಕೇಳಿದ್ರು, ಗುಡಿಯ ಕೇಳಿದ್ರು. ಆದ್ರೆ ಇಲ್ಲಿ ನಾವು ಇಲ್ಲಿ ಖುದ್ದಾಗಿ ಮಾಡಿ ತೋರ್ಸಾಕತ್ತಾವ. ಇವ್ ಯಾರೋ ಇವ ಯಾರೋ ಇವ ನಮ್ಮವ ನಮ್ಮ ಅಂತ ಮಾಡಿ ತೋರ್ಸಾಕತ್ತಾವ ನಾವು. ದೇವ್ರು ನಮ್ಮ ಹಿತಾದ ಬುದ್ಧಿ ಇರ್ಲಿ ಅಂತ ಮಾಡಿದ್ರು. ಮತ್ತೆ ಎಲ್ಲಾ ಈ ಜನ ಕುಳಿತಿ ಇವ್ರಿಗೂ ಯಾವತ್ತೂ ಇದೇ ಟೈಪ್ ಇರುವ ನಾವು ಮಾಡ್ಲಂತೆ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೋ ಆ ಪೈಗಂಬರಲ್ಲಿ. ಮತ್ತೊಂದು ಮಾತಂದ್ರೆ ಅದು ಹೇಳಬೇಕಂತ ನನ್ನ ವೈಯಕ್ತಿಕ ಅದನ್ನ ಪ್ರಕಾರ ಆದಾಗ ayodhya ಒಳಗೆ ಏನಾಯ್ತು, ಡಿಸಿಷನ್ ಸುಪ್ರೀಂ ಕೊಟ್ಟು ಇದು ಭಾರಿ ಡಿಸಿಷನ್ ಕೊಟ್ಟೈತಿ. ಇದು ಭಾರಿ ಡಿಸಿಷನ್ ಕೊಟ್ಟೈತಿ. ಯಾಕಂದ್ರೆ ಅವ್ರಿಗೂ ಮಂದಿರ ಕಟ್ಟಾಕೂ ಕಟ್ಟಿ ಆಗುತ್ತು, ನಮ್ಮ ಮಸೂದಿ ಮಾಡೋದನ್ನು ಇದು ಗಟ್ಟಿ ಆಗುತ್ತೆ. ಅದು ಏನೋ ಹೆಚ್ಚ ಕಡಿಮೆ ಮುಂದಿನ ಮುಂದೆ ಆದ ಡಿಸಿಷನ್ ಎರಡು ಸಮಾಜ ಕೊಟ್ಟೈತಿ. ಅದಕ್ಕೆ ನಾ ಸುಪ್ರೀಂ ಕೋರ್ಟ್ ಚಿರಋಣಿ ಆ ಮೋದಿ ಅವ್ರ ಕರ್ತವ್ಯ ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ.
ಹಾರ್ದಿಕ ಅಭಿನಂದನೆಗಳನ್ನ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾದ ನಮ್ಮ Ghataprabha ದ ಮುಸ್ಲಿಂ ಸಮಾಜದ ಮುತುವಲ್ಲಿಗಳಾದ ಸನ್ಮಾನ್ಯ ನೂರ್ ಪಿರ್ಜಾದಿ ಅವರೇ, ಮಾಜಿ ಮುತುವಲ್ಲಿಗಳಾದ ಸನ್ಮಾನ್ಯ ಸುಲ್ತಾನ್ ಸಾಬ್ ಕಬ್ಬೂರ್ ಅವರೇ, ಮಲಿಕ್ ಬಾಗ್ವಾನ್ ಅವರೇ, ಜಮಖಂಡಿ ಅವರೇ, ಪಂಚಾಯತಿ ಸದಸ್ಯರಾದ ಸಲೀಂ ಕಬ್ಬೂರ್ ಅವರೇ, ದಿಲಾವರ್ ಬಾಳಕುಂದ್ರಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾದ ನಮ್ಮ ಪೊಲೀಸ್ ಅಧಿಕಾರಿಗಳಾದ ಸನ್ಮಾನ್ಯ ವೆಂಕಟೇಶ್ ಮುರ್ನಾಳ್ ಅವರೇ ಹಾಗೂ ಇಲ್ಲಿಯ ಪಿ ಎಸ್ I ಆದ ಮಾಲದಂಡಿ ಅವರೇ ಹಾಗೂ ನಮ್ಮ ರಾಜು ಕತ್ತಿ ಅವರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಮುಸ್ಲಿಂ ಬಾಂಧವರೇ, ಇವತ್ತು ನನಗ ತುಂಬಾ ಸಂತೋಷ ಆಗ್ತದ. ಯಾಕಪ್ಪ ಅಂತಂದ್ರ ಇವತ್ತು ನಾವು ಏನು eid milad ಹಬ್ಬವನ್ನ ಒಂದು ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರ ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಈ ಭಾರತ ದೇಶದಲ್ಲಿ ಅನೇಕ ಜಾತಿ ಮತ ಪಂಥಗಳು ಇದ್ರೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸಿದಂತಹ ದೇಶ ಯಾವುದು ಇದ್ರ ಅದು ಭಾರತ ದೇಶ ಅನ್ನೋದು ಇಡೀ ಜಗತ್ತಿಗೆ ನಾವು ಇವತ್ತು ಸಾರಿ ಹೇಳ್ಬೇಕಾಗಿದೆ. ಇವತ್ತು ನಾವು ಅನೇಕ ಜಾತಿ ಮತ ಪಂಥಗಳು ಇದ್ರೂ ಕೂಡ ನಾವೆಲ್ಲರೂ ಒಂದಾಗಿ ಭಾರತ ಮಾತೆಯ ಮಕ್ಕಳಾಗಿ ನಾವು ಇವತ್ತೇನು ನಾವು ಈ ಹಬ್ಬಗಳನ್ನ ನಾವು ಆಚರಿಸ್ತಾ ಬಂದಿದ್ದೇವೆ. ಇದು ಭಾರತ ದೇಶಕ್ಕೆ ಒಂದು ಹೆಸರು ತರುವ ರೀತಿಯಲ್ಲಿ ನಾವು ನಡ್ಕೋಬೇಕಾಗ್ತದ.
ಈಗ ನೀವು ನೋಡ್ತೀರಿ, ಇವತ್ತು ಇಡೀ ಜಗತ್ತಿನ ಒಳಗೆ ಯಾವುದೇ ದೇಶ ಇದ್ರ ಸರ್ವೇ ಜನೋ ಸುಖಿನೋ ಭವಂತು, ಎಲ್ಲರೂ ಒಳ್ಳೆಯದಾಗಿ ಇರಲಿ, ಎಲ್ಲರೂ ಆರೋಗ್ಯವಂತರಾಗಿರಲಿ, ಎಲ್ಲರಿಗೆ ಸುಖವಾಗಲಿ ಅನ್ನುವಂತ ದೇಶ ಇಡೀ ಜಗತ್ತಿನೊಳಗೆ ಯಾವ್ದ್ರ ಇದ್ರ ಅದು ಭಾರತ ದೇಶ. ಅಂತ ದೇಶದೊಳಗ ನಾವು ನೀವೆಲ್ಲ ಹುಟ್ಟೇವಂದ್ರ ನಮ್ಮಂತ ಪುಣ್ಯವಾನ್ರೇ ಯಾರಿಲ್ಲ. ಅದಕ್ಕ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಈ ಮನುಷ್ಯ ಜನ್ಮ ತಿರುಗಿ ಹುಟ್ಟಿ ಬರುವಂತದ್ದು ಅಲ್ಲ. ಈ ಮನುಷ್ಯ ಜನ್ಮ ಬಂದೈತಂದ ಬಳಕ ಇದನ್ನ ನಾವು ಸಾರ್ಥಕ ಮಾಡ್ಕೋಬೇಕಾದ್ರ ನಾವು ಋಷಿ ಮುನಿಗಳು, ಸಾಧು ಸತ್ಪುರುಷರು, ಸೂಫಿ ಸಂತರು ಏನು ಒಂದು ಮಾರ್ಗ ಹಾಕಿಕೊಟ್ಟಾರ ನಮಗ, ಒಂದು ಶಾಂತಿಯಿಂದ ಸೌಹಾರ್ದತೆಯಿಂದ ನಾವೆಲ್ಲ ನಡ್ಕೋಬೇಕು. ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನೀವೆಲ್ಲ ನಡ್ಕೋಬೇಕು. ಇವತ್ತ ನೂರ್ ಪಿರ್ಜಾದಿಗೆ ಏನೋ ಒಂದು ಗಂಡಾಂತರ ಬಂದ್ರ ಅಥವಾ ಸುಲ್ತಾನ್ ಮೇಸ್ತ್ರಿ ಕಪೂರ್ ಅವ್ರಿಗೆ ಏನೋ ಒಂದು ಗಂಡಾಂತರ ಬಂದ್ರ ನಾವೆಲ್ಲ ಒಂದಾಗಬೇಕು. ಒಂದಾಗಿ ನಿಂತು ಅದನ್ನು ಪರಿಹರಿಸುವ ಅಂತ ಶಕ್ತಿ ನಮ್ಮಲ್ಲಿ ಬೇಕು. ಅದಕ್ಕ ನಾವೆಲ್ಲ ಏನು ಒಂದು ಒಳ್ಳೆಯ ರೀತಿಯಿಂದ ಇವತ್ತು eid milad ಮಾಡಿದಿರಿ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದವನ್ನ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಮುಸ್ಲಿಂ ಬಾಂಧವರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.